ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿರೋ ಬ್ಲೌಸ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಈ ಪ್ಯಾಟರ್ನನ್ನು ಇದು ಕೆಳಗಡೆ ಪಾರ್ಟ್, ಇದು ಕೆಳಗಡೆ ಪಾರ್ಟ್, ಇದು ಮೇಲ್ಗಡೆ ಪಾರ್ಟ್. ಇದು ಯಾವ ರೀತಿ ಬರುತ್ತೆ ಅಂದರೆ ಡಿಸೈನು ನೋಡಿ ಈ ರೀತಿ ಬರುತ್ತೆ. ನೋಡಿ ಈ ರೀತಿ ಬರುತ್ತೆ. ಕೆಳಗಡೆ ಇದು ಬಂದು ಕೆಳಗಡೆ ಬರುತ್ತೆ, ಇದು ಫುಲ್ಲು ಬಾಡಿ ಪಾರ್ಟ್ ಬರುತ್ತೆ, ಈ ಥರ ಬರುತ್ತೆ ಡಿಸೈನು. ಅದಕ್ಕೆ ನಾನೇನು ಮಾಡಿದ್ದೀನಿ, ಕೆಲವೊಂದು ಪ್ಯಾಟರ್ನ್ಗಳನ್ನ ಮಾಡ್ಕೊಂಡು ಈ ಥರ ನೀಟಾಗಿ ಒಂದು ಸೆಟ್ಟಿಂಗ್ ಫುಲ್ಲು ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ನೀವು ಕೂಡ ಈ ಥರ ಮಾಡಿಟ್ಕೊಳ್ಳಿ. ಇದು ಬಂದು ಶೂ ಏನು ಬರುತ್ತೆ ಅದರದ್ದು, ನೀವು ಈ ಥರ ರಟ್ಟಿರೋದು ಯಾವುದಾದ್ರೂ ಸರಿ ಗಟ್ಟಿಗೆ ಇರೋದನ್ನು ನೀವು ಮಾಡಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಈಸಿಯಾಗಿ ನಾವು ಡಿಸೈನನ್ನು ಮಾಡ್ಬೋದು. ಇಲ್ಲಿ ನಾನು ನೀವು ಬ್ಲೌಸ್ ಲೆಂತನ್ನು ನೀವು ವೇರಿಯೇಷನ್ ಮಾಡ್ಕೊಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಲೈನಿಂಗನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ಇಲ್ಲಿ ಶೋಲ್ಡರನ್ನು ಮ್ಯಾಚ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫ್ರಂಟ್ ಪಾರ್ಟಿಂದು ಶೋಲ್ಡರನ್ನು ಮ್ಯಾಚ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಇಲ್ಲಿಗೆ ನಮ್ಮದು ರೆಡಿ ಬೇಕು, ಹಂಗಾಗಿ ಮಾರ್ಕ್ ಹಾಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ರೆಡಿ ಬಂದು ಇಷ್ಟಕ್ಕೆ ಬೇಕು. ನಾವು ಇಲ್ಲಿ ಕಟ್ ಮಾಡಿದ್ರೆ ಇನ್ನ ಥ್ರೆಡ್ ಪೈಪಿಂಗ್ ಕೊಟ್ಟಾಕ ಇಲ್ಲಿಗೆ ಬಂದ್ಬಿಡುತ್ತೆ. ಹಂಗಾಗಿ ಹಾಫ್ ಇಂಚ್ ಈ ಕಡೆಗೆ ನಾವು ಕಟಿಂಗನ್ನು ಇಲ್ಲಿಗೆ ಮಾಡ್ಕೊಬೇಕು. ಮಾರ್ಕಿಂಗ್ ಇಲ್ಲಿಗೆ ಹಾಕೊಳ್ಳೋಣ, ಅವಾಗ ನಮಗೆ ರೆಡಿ ಇಲ್ಲಿಗೆ ಬರುತ್ತೆ. ಈ ಫ್ರಂಟ್ ಶೋಲ್ಡರು ಮತ್ತು ಬ್ಯಾಕ್ ಶೋಲ್ಡರ್ ಮ್ಯಾಚ್ ಆಗುತ್ತೆ. ಈಗ ನಾನು ಕಟಿಂಗನ್ನು ಮಾಡ್ತಾ ಇದ್ದೀನಿ, ಇಲ್ಲಿಗೆ ಇಟ್ಕೊಂಡು ಕಟಿಂಗನ್ನು ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿ. ಇದಕ್ಕೆ ನಾನು ಯಾವುದೇ ಕ್ಯಾನ್ವಾಸನ್ನು ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಡೈರೆಕ್ಟಾಗಿ ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ನೋಡಿ ಏನಿದೆಯೋ ಇದನ್ನು ನೀಟಾಗಿ ಈ ಥರ ಮಾರ್ಕ್ ಹಾಕೋಣಕ್ಕೂ ಈಸಿ, ನಿಮಗೆ ಕಟಿಂಗ್ ಮಾಡೋಕ್ಕೂ ಈಸಿ ಆಗುತ್ತೆ. ನೋಡಿ ಈ ರೀತಿ ಮಾಡೋದು. ಮತ್ತು ಇದನ್ನು ಲಾಸ್ಟ್ಗೆ ನಾವು ಏನು ಮಾಡೋಣ, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಕೆಳಗಡೆ ಮಾರ್ಕಿಂಗನ್ನು ಹಾಕ್ಕೊಳ್ಳೋಣ. ಎಷ್ಟು ಬೇಕಾದರೂ ಮಾಡ್ಕೊಳ್ಳಿ ನೀವು, ಎಷ್ಟು ಡೀಪ್ ಬೇಕಾದರೂ ಮಾಡ್ಕೊಬೋದು, ತೊಂದರೆ ಇಲ್ಲ. ಇದನ್ನು ಲಾಸ್ಟ್ ಕಟ್ ಮಾಡ್ಕೊತೀನಿ ನಾನು. ಈಗ ಇದನ್ನು ಕಟ್ ಮಾಡ್ಕೊತೀನಿ. ಇಲ್ಲಿ ಕರ್ವೆ ಮಾಡ್ಕೊತೀನಿ. ಇದಕ್ಕೆ ನಾನು ಯಾವುದೇ ಕ್ಯಾನ್ವಾಸನ್ನು ಯೂಸ್ ಮಾಡ್ತಿಲ್ಲ. ಇಲ್ಲೂ ಅಷ್ಟೇ ನೀಟಾಗಿ ಹಿಂಗೆ ಮಾಡ್ಕೊಂಬಿಡಿ. ಈಗ ನಾನು ನೋಡಿ ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಡಿಸೈನು. ಇಲ್ಲಿಗೆ ಒಳಗಡೆಗೆ ಇದು ಬರುತ್ತೆ. ಈಗ ಇದಕ್ಕೆ ನಾವೇನು ಮಾಡೋಣ, ಏನು ಇದಕ್ಕೆ ಥ್ರೆಡ್ ಪೈಪಿಂಗನ್ನು ಅಟ್ಯಾಚ್ ಮಾಡ್ಕೊತೀನಿ ಫಸ್ಟು.